Audio Jungle. Audio Jungle.
ನಾಲ್ಕು ಮನಸ್ಸು ಒಂದುಗೂಡಿದಂತೆ ಈ ಗ್ರಾಮ ಮಾದರಿ: ಮಹೇಶಾನಂದ ಸ್ವಾಮೀಜಿಗಳು. ನಾಲ್ಕು ಗೋಡೆ ಸೇರಿ ಒಂದು ಮನೆಯಾಗುತ್ತೆ, ನಾಲ್ಕು ಮನಸ್ಸು ಒಂದುಗೂಡಿ ಒಂದು ಕುಟುಂಬವಾಗುತ್ತೆ ಅನ್ನೋದಕ್ಕೆ ಈ ಚಿಕೇನಕೊಪ್ಪ ಗ್ರಾಮದ ಸಮಸ್ತ ಜನರೇ ಸಾಕ್ಷಿ ಅಂತ ನಿಪ್ಪಾಣಿ ತಾಲೂಕು ಹಂಚಿನಾಳ ಯೋಗಾಶ್ರಮದ ಮಹೇಶಾನಂದ ಸ್ವಾಮೀಜಿಗಳು ಹೇಳಿದರು. ಅವರು ಕುಕನೂರು ತಾಲೂಕಿನ ಚಿಕೇನಕೊಪ್ಪ ಗ್ರಾಮದಲ್ಲಿ ಶುಕ್ರವಾರದಂದು ಶ್ರಾವಣ ಮಾಸದ ನಿಮಿತ್ತ ಪ್ರಾರಂಭವಾದ ಶರಣ ಬಸವೇಶ್ವರ ಪುರಾಣ ಮಹಾಮಂಗಲ ಹಾಗೂ ಧರ್ಮ ಚಿಂತನಾ ಸಭೆಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸೂರ್ಯಚಂದ್ರ ಇರೋ ತನಕ ಈ ಗ್ರಾಮದಲ್ಲಿ ಮಹಾತ್ಮರ ಶರಣರ ಪವಾಡಗಳು ಸದಾ ಸರ್ವಕಾಲಿಕವಾಗಿರುತ್ತವೆ ಅಂತ ಹೇಳಿದರು. ನಂತರದಲ್ಲಿ ಚಿಕೇನಕೊಪ್ಪ ಚೆನ್ನವೀರ ಶರಣರು ಕೂಡ ಮಾತನಾಡಿದರು. ಈ ವೇಳೆ ತಳಕಲ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಫಕೀರಪ್ಪ ವಜ್ರಬಂಡಿ ಉಪನ್ಯಾಸವನ್ನು ನೀಡಿದರು. ವೇದಿಕೆಯಲ್ಲಿ ವಿವಿಧ ಮಹನೀಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕೇನಕೊಪ್ಪದ ಶಂಭುಲಿಂಗಾಶ್ರಮದ ಅನ್ನದಾನ ಭಾರತಿ ಸ್ವಾಮೀಜಿ, ಶಿವಲಿಂಗಯ್ಯ ಶಾಸ್ತ್ರೀಜಿ ಹಿರೇಮಠ, ವೀರಪ್ಪ ಬಿಸ್ನಳ್ಳಿ, ಮಹೇಂದ್ರ ಕುಮಾರ್ ಗದಗ, ಅಶೋಕ್ ಕಾಡಪ್ಪನವರ್, ಈಶಪ್ಪ ವಕ್ಕಳದ್, ಲಕ್ಷ್ಮಣ ವಗಾರ, ಮಲ್ಲು ಮಾಟ್ರಂಗಿ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಸಂಗಮ ಮಾರೋ ನಿಜ ಶರಣರ ಸಂಗಮ. ಶರಣ ಕಮಲ ಬಿದ ವೇದ ವೇದ ಶಿವ ಶರಣ ಕಮಲ ಕೃತ ಪುಣ್ಯೋದಯ ಜಗತ್ತನು ದುರ್ಲಭ ದೇವಾ. ಶರಣರ ಸಂಗವ ಶರಣರ ಸಂಗವ ಶರಣರ ಸಂಗವ.
ತಸ್ಮೈ ಶ್ರೀ ಗುರವೇ ನಮೋ ನಮಃ. ಪ್ರಾತಸ್ಮರಣೀಯರಾದ ಪುರಾಣ ಪ್ರವಚನ ಕಾರ್ಯಕ್ರಮ ಸಾಗಿದೆ. ಒಂದು ತಿಂಗಳ ಪರ್ಯಂತರವಾಗಿ ನಿಮ್ಮೆಲ್ಲರಿಗೆ ಏನಾಗಿಲ್ಲ ಗಪ್ಕೊಂಡ್ರಿ, ಮಳಿ ಬೇಕಂತ ಹೇಳ್ತೀರಿ, ಮತ್ತೆ ಓಡಾಕತ್ತೀರಿ ನೋಡ್ರಿ. ಕಲಬುರಗಿಯ ಶರಣ ಬಸವೇಶ್ವರರ ಜೀವನ ಚರಿತ್ರೆಯನ್ನು ಕುರಿತು ಒಂದು ತಿಂಗಳ ಪರ್ಯಂತರವಾಗಿ ಇಲ್ಲಿ ಪ್ರವಚನ ಪುರಾಣ ಪುಣ್ಯಕಥೆ ನಡೆದಿದೆ. ಅತಿ ಸುಂದರವಾಗಿ ಸಂಗೀತದ ತಾಳಮೇಳದೊಂದಿಗೆ ಚೆನ್ನಾಗಿ ಮಾಡಿದ ಇವತ್ತಿನ ಶರಣರ ಪುರಾಣದ ಮಹಾಮಂಗಲ ಅದರಿಂದ ಆಯ್ತು. ಹೂ ಹಾಕೇವಿ ಅಲ್ಲ, ದೇವ್ರಿಗೆ ಬಾಣ ಮಾಡಿವಿ, ಕಾಯಿ ಎಲ್ಲ ಹೂ ಹಾಕೇವಿ. ಅದ್ರ ಆಕಾಶದಿಂದ ಮೇಘರಾಜ ಎಲ್ಲಾ ಮಂದಿರಗಳ ಕಲಸದ ಮೇಲೆ ನಡೆದಂತ ಸತ್ಸಂಗದ ಮೇಲೆ ಪರಿಶುದ್ಧವಾದಂತ ನಾಲ್ಕು ಮಳೆಯನ್ನ ಸುರಿಸಿ ನೀವೆಲ್ಲರನ್ನು ಸ್ವಾಗತ ಮಾಡ್ತಾ ಇದ್ದಾನೆ. ಜೋರಾಗಿ ಚಪ್ಪಾಳೆ ಅಂತ ಬಾರ್ಸಾವ್ರ ತರಾಕ್ ಬರ್ತೈತ್, ಊದಾವ್ರ ತರಾಕ್ ಬರ್ತೈತ್, ಬ್ಯಾಂಜೋದವ್ರ ತರಾಕ್ ಬರ್ತೈತ್, ಬೆಂಡದವ್ರ ತರಾಕ್ ಬರ್ತೈತಿ, ಮಂತ್ರಿಗಳ ತರಾಕ್ ಬರ್ತೈತಿ, ರೊಕ್ಕ ಕೊಟ್ಟು ಏನೆಲ್ಲ ತರಾಕ್ ಬರ್ತೈತಿ. ಅದ್ರ ಫೋನ್ ಮಾಡಿ ಮಳಿ ಕರ್ ತರ್ಸಾಕ್ ಬರಂಗಿಲ್ಲ. ಕರೀಲಾರ್ದ ಮಳಿರಾಯ್ ಬಂದಾನಂದ್ರೆ ಇಲ್ಲಿರುವಂತ ಸಂತ ಮಹಾತ್ಮರ ಆಶೀರ್ವಾದ ಇವತ್ತಿನ ನೀವೆಲ್ಲ ತಲೆಯಾಗಿ ಇಟ್ಕೋಬೇಕು. ಇದೇ ಪವಾಡ ಏನು ತಿಳ್ಕೊಡ್ರಿ ನೀವು. ಪವಾಡ ಅಂದ್ರೆ ಏನ್? ದೇವ್ರು ನಿಮ್ ಮುಂದ್ ಬಂದ್ ಹೇಳ್ತಾನ, ತಿಂಗಳ ತನ ಪವಾಡ ನಡೆದವ, ಮುಗಿ ಟೈಮ್ ಸಹಿತ ಮಳಿ ಆಯ್ತಂತೇವ್ ನೀವು ರೈತರು. ಮೇ ಮೇಲೆ ಬಿಳಿ ಬಟ್ಟೆ, ಚಸ್ಮಾ, ಮುಂಜಾನೆ ಆರು ಗಂಟೆಗೆ ವೇದಿಕೆ ಮೇಲೆ ಕುಂತ್ರ ಐವತ್ತು ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ಜನ ಸೂರ್ಯೋದಯ ಆಗೋ ಟೈಮ್ದಾಗ ಜೀವನ ಕತ್ಲೆಯನ್ನು ಕಳೆದ ಭಾರತ ದೇಶದ ಹೆಮ್ಮೆಯ ಸನ್ಯಾಸಿ ಮಹಾನ್ ಜ್ಞಾನಯೋಗಿ ಅಂತ ಯಾರಂದ್ರಲ್ಲ ಉತ್ತರ ಕರ್ನಾಟಕ ಭಾರತ ದೇಶದ ನಡೆದಾಡದೇವ್ರು ಸಿದ್ದೇಶ್ವರಪ್ಪ ಅಂತ ಗೊತ್ತಲ್ಲ, ಅವ್ರ ಶಿಷ್ಯರು ನಾವು ನಿಮ್ಗೆ ಗೊತ್ತಿಲ್ಲ. ಮೂವತ್ತು ವರ್ಷ ಹಪ್ಪೋಡ ತಕ್ಕಿದ್ದ ಅವ್ರ ಆಶೀರ್ವಾದ ತಗೊಂಡಿ ಅದ್ರ ಗದಗ ಕೊಪ್ಪಳ ಕಡೆ ಬರ್ಲಿಲ್ಲ, ಕೊಲ್ಲಾಪುರ ಕಡೆ ಹೋದಿವಿ ಅಂತ ಒಂದಿಟ್ಟು ಮೂವತ್ತು ವರ್ಷ ನಮ್ಮ ಹಾದಿ ತಪ್ಪಿ. ನಾವೇನ್ ದಿಲ್ಲಿ ಹೋದ್ರು ಸಹಿತ ಕರ್ನಾಟಕ ಹೆಣ್ಮಗಳ ತವ್ರ ಮನೆ ಅಂದ್ರೆ ಎಷ್ಟು ಇವತ್ತಿನ ಖುಷಿನೋ, ಈ ಮಣ್ಣ ಈ ಜಲ ನಮ್ಮ ಶರಣರ ನಾಡಿನ ಮಠಗಳು ಅಂದ್ರ ಅದ ಮಗಳ ತವ್ರ ಮನೆಗೆ ಬಂದಂಗ ಒಂದ ಮಾತಿ ಬೆಳ್ಳ ಬೆಳಗ ನಿಮ್ ಸಲುವಾಗಿ ಬಂದೇವಿ. ಇನ್ ಸುಮ್ಮನೆ ಊಟ ಮಾಡಿ ಶಾಲ್ ತಗೊಂಡು ಹೋಗೋದು ಒಳ್ಳೇದಲ್ಲ. ಅದಕ್ಕೆ ನಾ ಬಂದೇನೊಂದು ಅರ್ಧ ತಾಸು ನಿಂತಿಲ್ಲ, ನಿಮ್ ಖುಷಿ ಮಾಡಿ ಹೋಗ್ತೀನಿ. ಶ್ರಾವಣ ಪುರಾಣ ನಿನ್ನೆ ಮುಗಿಸ್ ಬಂದೇನಿ. ಮೂವತ್ತರಿಂದ ನಲವತ್ತು ಸಾವಿರ ಜನರ ದಟ್ಟಣೆ ಒಳಗಿನ ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದೆ. ಹನ್ನೊಂದು ಸಾವಿರದ ಎಂಟು ಲಿಂಗ ಪೂಜೆ, ಐದು ಸಾವಿರದ ಎಂಟು ಕುಂಭೋತ್ಸವ, ಹನ್ನೊಂದು ಸಾವಿರ ದೀಪೋತ್ಸವ, ಹದಿನೈದು ಕಿಲೋಮೀಟರ್ ದೀಪ ಒಂದು ಊರಿನ ತೀರ್ಥಕ್ಷೇತ್ರದಿಂದ ಹನ್ನೊಂದು ಹದಿನೈದು ಕಿಲೋಮೀಟರ್ ನಾ ದೀಪ ತಗೊಂಡ್ ನಡೀತ್ನಾಗ ಹತ್ತು ಸಾವಿರ ಜನ ನನ್ನ ಜೊತೆಗೆ ನಡೀತಿದ್ರು.
ಇನ್ನು ನಾಲ್ಕು ದಿವಸನಾಗ ಯೂಟ್ಯೂಬ್ ಮ್ಯಾಗ ಬರ್ತದೆ, ಎಲ್ಲಾರು ನೋಡ್ರಿ. ಬಳಗಾನೂರ್ಕು ಮಾಡೋದು ಯಾವಾಗ ಬಳಗಾನೂರ್ಕು ಅಂತ ಬಂದ ಏನೇನ್ ಬೆಳೀತದ ಅಧ್ಯಾತ್ಮ ಆಮೇಲೆ ಹೇಳ್ತೀನಿ. ನಿಮ್ಮೂರ್ ಏನ್ ಬೆಳೀತದ? ನಾ ಬಂದ್ ಕೂಡಲೇ ಕೇಳಿ, ನಿಮ್ಮೂರಾಗ ಏನೇನ್ ಬೆಳೀತದ? ಜೋಳ ಬೆಳೀತಾರ, ಹತ್ತಿ ಬೆಳೀತಾರ, ಬೆಳಕ್ ಪ್ರಸಿದ್ಧ ಅದ, ಕುಸುಬಿ ಬೆಳಕ್ ಪ್ರಸಿದ್ಧ ಅದ. ಆದ್ರೆ ಈ ಊರ್ ಹೆಸರೇನ್ರಿ? ಚಿಕ್ಕೇನ ಕೊಪ್ಪ ಅಂತಕ್ಕಂತ ನುಸ್ತ ಹತ್ತಿ ಬೆಳೆದಿಲ್ಲ, ನುಸ್ತ ಜೋಳ ಬೆಳೆದಿಲ್ಲ. ಜಗತ್ತನ್ನು ಉದ್ಧಾರ ಮಾಡುವಂತ ನಾಲ್ಕು ಜನ ಸಾಧು ಸನ್ಯಾಸಿ ಶರಣರಿಗೆ ಜನ್ಮ ಕೊಟ್ಟಲ್ಲ, ಅದು ಇವತ್ತು ಅವ್ರು ಇಡೀ ಜೀವನ ತುಂಬಾ ನಾಮಸ್ಮರಣೆ ಮಾಡ್ಕೋತ ಭಜನೆ ಮಾಡ್ಕೋತ ಹೋದ್ರು. ಅದಕ್ಕೆ ಬೆಲೆ ಇರಂಗಿಲ್ಲ, ಬೆಲೆ ಇರಂಗಿಲ್ಲ. ಮೊದಲನೇದವ್ರ ಹೆಸರೇನ್ರಿ? ಸಾರಿ, ಮೊದಲನೇದವ್ರು ಚೆನ್ನವೀರ ಶರಣರಿ. ಇವತ್ತು ನುಸ್ತ ಹತ್ತಿ ಅಟ್ಟೆ ಈ ನಾಡು ಬೆಳೆದಿಲ್ಲ. ಅಲ್ಲಿ ಗವಿ ಸಿದ್ದೇಶ್ವರು, ಇಲ್ಲಿ ಪುಣ್ಯಾಶ್ರಮದ ಪಂಚಾಕ್ಷರಿ ಗವೈಗಳು, ಆ ಕಡೆ ಸಿದ್ಧಾರೂಢರು, ಈ ಕಡೆ ಸಿದ್ದೇಶ್ವರಪ್ಪಗಳು, ಇಲ್ಲೆಲ್ಲ ಈ ಸಾಧು ಸನ್ಯಾಸಿಗಳ ಬಳಗವ. ಅಮೇರಿಕದ ನಮ್ಮ ದೇಶ ಶ್ರೀಮಂತ ಇರ್ಲಾಕಿಲ್ಲ, ಅವರಟ್ಟು ದೊಡ್ಡ ದೊಡ್ಡ ರಸ್ತೆ ಇರ್ಲಾಕಿಲ್ಲ, ಅವರಟ್ಟು ದೊಡ್ಡ ದೊಡ್ಡ ಫ್ಯಾಕ್ಟರಿ ಇರ್ಲಾಕಿಲ್ಲ. ನಿಮ್ಮ ಎಲ್ಲ ನಾಲ್ಕು ಎಕರೆದಾಗ ಒಂದು ಮನೆ ಇದೆ, ಒಂದು ಮನಿನ ಅವ್ರದ್ದು ಐವತ್ತು ಎಕರೆ ಒಳಗೆ ಇರ್ತದ, ಹತ್ತು ಕೋಟಿದ ಒಂದು ಮನೆ ಇರ್ತದ, ಐವತ್ತೈವತ್ತು ಲಕ್ಷದ ನಾಯಿ ಇರ್ತಾವ. ನೀವು ಔಷಧ ಹೊಡ್ಯಾಕ ಪಂಪ್ ತಗೊಂಡ್ ಹೊಡಿತೀರಿ, ಅವ್ರ ದ್ರಾಕ್ಷಿ ಔಷಧ ಹೊಡ್ಯಾಕ ಅವ್ರ ಹೆಲಿಕಾಪ್ಟರ್ ಅಟ್ಟ ಶ್ರೀಮಂತ ಅದಾರ ಇವರು. ಅವ್ರು ಹೊರಗಿಂದ ಶ್ರೀಮಂತರ ಅದಾರ ಅಲ್ಲ, ಹೊರಗಿಂದ ಶ್ರೀಮಂತರ ಅದಾರ. ಯಾರ ಮಕ್ಕಳು ಯಾರ ತಾಯಿಯೋ ಅವ್ರಿಗೆ ಗೊತ್ತಾಗ ಸಾವಿರಾರು ಕೋಟಿ ಆಸ್ತಿ ಇದ್ದ ಆತ್ಮಹತ್ಯೆ ಮಾಡ್ಕೋತಾರ, ಆತ್ಮಹತ್ಯೆ ಮಾಡ್ಕೋತಾರ. ಎಣ್ಣೆ ಹೊಡೆಯುವಂತ ನಮ್ಮ ಮನುಷ್ಯನ ಮೈ ಮೇಲೆ ಹೆಂಗ ಹರಕಿರ್ಬಹುದು, ಭೂಮಿ ಕೆಲಸ ಮಾಡಿ ಕೈ ಹೊಲಸಾಗಿರ್ಬಹುದು, ಆದ್ರೆ ಗುಡಿಸಲಿನೊಳಗೆ ಬಾಳಿ ಬದುಕಿರ್ಬಹುದು. ಗುಡಿಸಿನೊಳಗಿದ್ರು ಸಹಿತ, ಕೂಲಿ ಮಾಡಿದ್ರು ಸಹಿತ, ಸಣ್ಣ ಮನೆ ಇದ್ರು ಸಹಿತ, ಯಾವಾಗೂ ಸಹಿತ ಹೊರಗಿಂದ ಬಡವಾದಾನ. ಆದ್ರೆ ಇನ್ನೊಬ್ಬ ಬಂದ್ರ ತನ್ನ ಅರ್ಧ ರೊಟ್ಟಿ ನೀಡಿ ಇನ್ನೊಬ್ರು ಕಮ್ಮಿ ವರ್ಷಲ್ಲ. ಅದಕ್ಕೆ ಭಾರತ ದೇಶ ಗ್ರೇಟ್ ಇಂಡಿಯಾ, ಸುಂದರವಾದಂತ ಭಾರತ. ಯಾರು ಹತ್ತಿ ಅಟ್ಟ ಬೆಳಿಲಿಲ್ಲ, ನಡೆದಂತ ಧರ್ಮದಾರಿ ಮಾಡಿಸಲ ಜೀವಂತವಾಗಿ ಹಿಂದೆ ಬಿಟ್ಟು ಹೋಗ್ಯಾರಲ್ಲ. ಇದಕ್ಕೆ ಇವತ್ತಿನ ನಮ್ಮ ಊರು ಏನ್ ಕೊಡ್ಬೇಕು? ಇಡೀ ಒಂದು ಸಮುದಾಯಕ್ಕೆ ಒಬ್ಬರು ಜಗದ್ಗುರುಗಳಾದರು, ಒಬ್ಬರ ಆಶೀರ್ವಾದ. ನಾವು ಮೈಸೂರು ಅಂದ ಕೂಡಲೇ ಅರಮನೆ, ಮೈಸೂರು ಅಂದ ಕೂಡಲೇ ಅರಮನೆ, ಬಿಜಾಪುರ ಅಂದ್ರೆ ಗೋಳಗುಮ್ಮಟ. ಆದ್ರೆ ಈ ಊರಂದ ಕೂಡಲೇ ಈ ಊರನ್ನ ಕೂಡಲೇ ಏನು ಸಾವಿರ ವರ್ಷ ಆದ ಬಳಿಕ ಸಾವಿರ ವರ್ಷ ಆದ ಬಳಿಕ ಗೋಳಗುಮ್ಮಟ ಬಿದ್ದು ಹೋಗ್ಬೋದು. ಇನ್ನೊಂದು ಸಾವಿರ ವರ್ಷ ಅಂದ್ರೆ ರಾಜನ ಅರಮನೆ ಬಿದ್ದ ಹೋಗ್ಬೋದು. ಸೂರ್ಯಚಂದ್ರನ ತನ ಇಲ್ಲಿ ನಡೆದಾಡಿರ್ತಕ್ಕಂಥ ಸಿದ್ಧ ಪುರುಷರದಲ್ಲ, ಅವ್ರ ಕೀರ್ತಿ ಎಂದು ಬಿದ್ದು ಹೋಗಂಗಿಲ್ಲ, ಎಂದು ಬಿದ್ದು ಹೋಗಂಗಿಲ್ವ. ನಾವ್ ಯಾಕೆ ಬಂದೀವಿ?